ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಬಿಜೆಪಿ ಮುಖಂಡರಾದಂತಹ ಡಾಕ್ಟರ್ ಚೀನಾ ರಾಮು ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್.
ಈಗ ಮತ್ತೊಬ್ಬ ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿರುವಂತದ್ದು ಮಂಗಳೂರಲ್ಲಿ, ಇದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ಏನ್ ಹೇಳ್ತೀರಾ ಅಂತ?
ಅಲ್ಲ, ಇದು ಏನಾಗಿದೆ ಅಂತಂದ್ರೆ ಇವತ್ತು ಕಾಶ್ಮೀರ ಘಟನೆ ಏನಾಗಿ ಇಡೀ ಪ್ರಪಂಚ ಗಮನ ಸೆಳೆದಿದೆ. ಇಡೀ ಪ್ರಪಂಚನೇ ಇವತ್ತು ನೋಡ್ತಾ ಇದೆ ಭಾರತದ ಕಡೆ, ಏನು ಇವತ್ತು ಪಾಕಿಸ್ತಾನ ಭಯೋತ್ಪಾದಕ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ. ಆ ಭಯೋತ್ಪಾದಕ ಚಟುವಟಿಕೆಗಳ ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥ ನಮ್ಮ ನಕ್ಸಲೇಟ್ ಪಟ್ಟಣ ಬುದ್ಧಿವಂತರು, ನಕ್ಸಲೇಟ್ಸ್, ನಗರ ನಕ್ಸಲೇಟ್ಸ್ ಅಂತೀವಿ ಅವ್ರನ್ನ, ಅರ್ಬನ್ ನಕ್ಸಲೇಟ್ಸ್. ಈ ಅರ್ಬನ್ ನಕ್ಸಲೇಟ್ಸ್ ನಮ್ಮ ಭಾರತದಲ್ಲೇ ಆಂತರಿಕವಾಗಿ ಕೆಲವು ಭಯೋತ್ಪಾದಕರು ಇದ್ದಾರೆ. ಈ ಭಯೋತ್ಪಾದಕರು ಅಲ್ಲಿ ಆಗಿರ್ತಕ್ಕಂಥ ಘಟನೆ ಗಮನ ಸೆಳೆಯೋದಕ್ಕೆ ಇಲ್ಲೊಬ್ಬ ಹಿಂದೂನ ಕಾರ್ಯಕರ್ತನ ಬರ್ಬರವಾಗಿ ಹತ್ಯೆ ಮಾಡೋ ಮುಖಾಂತರವಾಗಿ ನಾವು ಭಯೋತ್ಪಾದಕರಿಗೆ ಬೆಂಬಲವಾಗಿದ್ದೀವಿ ಅಂತ ತೋರ್ಸೋದಕ್ಕೆ ಈ ಕೆಲಸ ಮಾಡಿದ್ದಾರೆ. ಈ ನಮ್ಮ ಆಂತರಿಕವಾಗಿರ್ತಕ್ಕಂಥ ಭಯೋತ್ಪಾದಕರನ್ನ ನಿಷ್ಕೃಷ್ಟವಾಗಿ ಅವ್ರನ್ನ ಮುಗಿಸ್ಬೇಕು. ಅವರು ಮುಗಿದೆ ಇದ್ರೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳು ಮುಗಿದೆ ಹೋದ್ರೆ ಹೊರಗಡೆ ಪಾಕಿಸ್ತಾನದಿಂದನೋ ಚೈನಾದಿಂದನೋ ಬೇರೆ ದೇಶದವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರ ಅನ್ನೋ ಸುಳ್ಳು. ನಮ್ಮಲ್ಲಿರ್ತಕ್ಕಂಥ ಆಂತರಿಕ ಭಯೋತ್ಪಾದಕರನ್ನ ಮೊದಲು ಮಟ್ಟ ಹಾಕ್ಬೇಕಾದ್ರೆ ಇಂಥ ಒಂದು ರಾತ್ರಿ ನಡೆದಂತ ನಿನ್ನೆ ನಡೆದಂತ ಘಟನೆ ಇಡೀ ದೇಶಕ್ಕೆ ಒಂದು ಅವರು ಸಿಗ್ನಲ್ ಕೊಟ್ಟಿದ್ದಾರೆ. ನೋಡಿ, ನಾವು ಅವರು ಸಾಯಿಸೋದು ಆಕಸ್ಮಿಕವಾಗಿ ಏನೋ ಸ್ನೇಹಿತರು ಅವರು ಇವರು ಜಗಳ ಆಡ್ಕೊಂಡು ಸಾಯಿಸೋದು, ಕ್ರಿಕೆಟ್ ಆಡೋವಾಗ ಸಾಯಿಸೋದು, ಕುಡಿಯೋವಾಗ ಸಾಯಿಸೋದು ಬೇರೆ. ಹುಡುಕಿ ಹುಡುಕಿ ಹಿಂದೂ ಕಾರ್ಯಕರ್ತ, ಅದು ಹಿಂದೂ ಪ್ರಮುಖ ಮುಖಂಡನ್ನ ಸಾಯಿಸಿರೋದು ನೋಡಿದ್ರಾಗ ಆ ಭಯೋತ್ಪಾದಕರ ಒಂದು ವಂಶಾವಳಿ ಇಲ್ಲಿದೆ. ಆ ವಂಶಾವಳಿನ ಮೊದಲು ಈ ಸರ್ಕಾರ ಫುಲ್ ಪೋಷಿಸ್ತಾ ಇದೆ, ನಮ್ಮ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಇವರು ಪೂರ್ತಿ ಓಲೈಕೆ ರಾಜಕಾರಣ ಮಾಡೋದ್ರಿಂದ ಎಲ್ಲೋ ಒಂದ್ ಕಡೆ ಈ ಸಮಾಜಕ್ಕೆ ಕತ್ತ ಕಡೆ ಸಮಾಜನೂ ಇವತ್ತು ಭಯದ ಒಂದು ವಾತಾವರಣದಲ್ಲಿ ಬದುಕ್ತಾ ಇದೆ. ಆಮೇಲೆ ಯಾರು ಹಿಂದುತ್ವದ ಬಗ್ಗೆ, ಹಿಂದೂಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರಿಗೆ ಈ ನಮ್ಮ ಭಗವಾನ್ ಅಂತ ಒಬ್ರು ಮೈಸೂರಲ್ಲಿ ಒಬ್ರು ಇದ್ದಾರೆ, ಚಿಂತಕರು, ನಗರ ನಕ್ಸಲೇಟ್.
ಹೌದು.
ಇವ್ರ ಮಾತೆತ್ತಿದ್ರೆ ರಾಮ, ಅಯೋಧ್ಯೆ ರಾಮ ಹಂಗೆ, ಅವ್ರ ಕೃಷ್ಣ ಹಿಂಗೆ ಅಂತ ಮಾತಾಡ್ತಾರೆ. ಎಲ್ಲಿಂದೋ ಒಂದು ಒಂದು ಅದು ಪುರಾಣದ ಕಥೆಗಳ ಬಗ್ಗೆ ಮಾತಾಡಂತವ್ರು ತನ್ನ ಕಣ್ಣು ಮುಂದೆನೆ ಭಯೋತ್ಪಾದಕರು ಭಯೋತ್ಪಾದಕ ಚಟುವಟಿಕೆ ಒಂದೇ ಒಂದು ಸೊಣ್ಣ ಹೇಳಿಕೆ ಕೊಡೋದಿಲ್ಲ ಅವರು. ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ನಮ್ಮ ಹಿಂದೂ ಆದಂತ ಒಂದು ಕಷ್ಟ ಘಟನೆನ ಹಿಂದೂ ಏನೋ ಗುಂಪಲ್ಲಿ ಗೋವಿಂದ ಅಂತ ಒಂದು ಬಾಂಬ್ ಹಾಕಿ ಸಾಯಿಸಿದ್ರೆ ಅಲ್ಲಿ 50 ಜನ ಹಿಂದೂಗಳು, 50 ಜನ ಮುಸಲ್ಮಾನರು, 50 ಜನ ಕ್ರಿಶ್ಚಿಯನ್ಸ್, 50 ಜನ ಬುದ್ಧಿಸ್ಟು ಸಾಯ್ತಾರೆ ಅನ್ಕೋಬಹುದು. ಹುಡುಕಿ ಹುಡುಕಿ ಹಿಂದೂಗಳನ್ನೇ ಸಾಯಿಸ್ತಾ ಇದ್ದಂತ ಸಂದರ್ಭನೂ ನೋಡಿ ಗೊತ್ತಿದ್ದು ಈ ನಮ್ಮ ನಗರ ನಕ್ಸಲೇಟ್ಸ್ ಇದಾರಲ್ಲ, ಭಗವಾನ್ ಅಂತ ಒಂದು ದೊಡ್ಡ ಗುಂಪು, ಈ ಗುಂಪು ಅದನ್ನ ಖಂಡಿಸ್ಲೇ ಇಲ್ಲ.
ಹೌದು.
ಇವ್ರೇನು ಮಾಡೋದ್ ಬೇಡ, ಸತ್ತೋರು ಸತ್ತಿದ್ದಾರೆ ಪಾಪ, ಅವ್ರಿಗೆ ನಾವು ಕೃತಜ್ಞತೆ ತೋರಿಸ್ತೀವಿ, ಗೌರವಿಸ್ತೀವಿ, ಅವ್ರ ಶ್ರದ್ಧಾಂಜಲಿ ಅರ್ಪಿಸೋಣ. ಆದ್ರೆ ಇವ್ರು ಮಾತ್ರ ಆ ಭಯೋತ್ಪಾದಕರ ಪರವಾಗಿ ವಿರುದ್ಧವಾಗಿ ಒಂದು ಹೇಳಿಕೆ ಕೊಡ್ಲಿಲ್ಲ. ಇದು ಏನ್ ಅನ್ಸುತ್ತೆ? ಇದು ಪ್ರಜಾಪ್ರಭುತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಏನೆಲ್ಲ ಅವಕಾಶಗಳು ಕೊಟ್ಟಿದ್ರು ಆ ಅವಕಾಶಗಳೆಲ್ಲೋ ಒಂದ್ ಕಡೆ ಅದನ್ನ ಒಳ್ಳೆ ಅವಕಾಶಗಳನ್ನ ಒಳ್ಳೆ ರೀತಿಯಾಗಿ ಬಳಸ್ಕೊಳ್ಳೋ ಬದಲು ಈ ತರದ ಒಂದು ದೇಶದ್ರೋಹ ಚಟುವಟಿಕೆ ಮಾಡೋರ್ಗು ಬೆಂಬಲವಾಗಿ ನಿಲ್ತಕ್ಕಂತ ಒಂದು ಈ ಸಂಸ್ಕೃತಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಈ ಭಯೋತ್ಪಾದಕರು, ಆಂತರಿಕ ಭಯೋತ್ಪಾದಕರನ್ನ ಮೊದಲು ಮಟ್ಟ ಹಾಕ್ಬೇಕು. ಅದು ಮೋದಿ ಅವರು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಭಾರತದಲ್ಲಿ ಇರ್ತಕ್ಕಂಥ ಯಾರ್ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೆ ಭಯೋತ್ಪಾದಕರಿಗೆ ಅವ್ರನ್ನ ಮುಗಿಸ್ತಾ ಇದ್ದಾರೆ. ಅದರಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ನಮ್ಮ ರಾಜ್ಯ ಸರ್ಕಾರ ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಟ್ಬಿಟ್ಟಿದೆ. ಈ ಬೆಂಬಲ ಕೊಟ್ಟಿರೋದ್ರಿಂದ ಈ ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಇದು ಒಂಥರ ಭಯೋತ್ಪಾದಕನೇ ಈ ತರ ಗುಂಪು.
ಜೊತೆಗೆ ಇನ್ನೊಂದೇನು ಅಂತ ಆದ್ರೆ ಸರ್, ಈಗ ಅವ್ರನ್ನ ನಡು ರಸ್ತೆಯಲ್ಲಿ ಕೊಚ್ಚಿ ಕೊಲೆ ಮಾಡಿದ್ದಾರೆ ಅಂದ್ರೆ ಎಲ್ಲೋ ಒಂದು ಕಡೆ ಕಾನೂನಿನ ಮೇಲೆ ಭಯ ಅನ್ನೋದೇ ಹೊರಟೋಗಿದ್ಯಾ ಇತ್ತೀಚಿನ ದಿನಗಳಲ್ಲಿ ಅಂತ?
ಅಲ್ಲ, ಕಾನೂನು ಭಯ ಇರೋದಕ್ಕೆ ಇವತ್ತು ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ. ಅಸೆಂಬ್ಲಿ ಒಬ್ಬ ರಾಜ್ಯಸಭಾ ಸದಸ್ಯನ ಮುಂದೆ ಅವನ ಗುಂಪು ಒಂದು ಪರಿಹಾರ ಬಂದು ವಿಧಾನಸೌಧದಲ್ಲೇ ಕೂಗೋದಕ್ಕೆ ಅವಕಾಶ ಕೊಡ್ತಾರೆ. ಅಲ್ಲಿ ಅವಕಾಶ ಕೊಟ್ಟಂತ ವ್ಯಕ್ತಿನ ಅವನೊಂದು ವಾಯ್ಸ್ ಹೌದು, ಇದು ಎಲ್ಲಾ ಮೀಡಿಯಾಗಳು ನೇರವಾಗಿ ಮುಖ ಕೊಟ್ಟು ಆ ವಾಯ್ಸ್ ಕಂಡಿಡಿದು ಈಚೆ ಬಿಟ್ಟಿದ್ದಾರೆ. ಆ ಒಬ್ಬ ರಾಜ್ಯಸಭಾ ಸದಸ್ಯ ಇದೆಲ್ಲ ಮಾಮೂಲಿ ಬಿಡ್ರಿ ಅಂತ ಮಾತಾಡ್ತಾನೆ. ಸರ್ಕಾರ ಹೇಳುತ್ತೆ ಇದನ್ನ FSL ಕಳಿಸ್ತೀವಿ, ವಾಯ್ಸ್ ಯಾರ್ದಂತ ಪರೀಕ್ಷೆ ಮಾಡ್ತೀವಿ ಅಂತಾರೆ. ಅದೇ ನಮಗೆ ನಮ್ಮ CT Ravi ಅವರು ಅಸೆಂಬ್ಲಿಯಲ್ಲಿ ಏನೋ ಮಾತಾಡಿದ್ರು ಅಂದಾಗ ಗುಂಪಲ್ಲಿ ಗೋವಿಂದ ಅನ್ನೋದ್ ಬಿಟ್ಟು ಅವ್ರನ್ನ ಇಮ್ಮಿಡಿಯೇಟ್ ಆಗಿ ರಾತ್ರಿ ರಾತ್ರಿ ಅರೆಸ್ಟ್ ಮಾಡಿ 5-6 ಪೊಲೀಸ್ ಸ್ಟೇಷನ್ಗಳು, 5-6 ತಾಲೂಕುಗಳು ಬೇರೆ ಬೇರೆ ಕಡೆ ರಾತ್ರಿ ಎಲ್ಲ ಜರ್ನಿ ಮಾಡಿಸಿ ಅವ್ರಿಗೆ ಚಿತ್ರಹಿಂಸೆ, ಮಾನಸಿಕವಾಗಿ ಚಿತ್ರಹಿಂಸೆ, ದೈಹಿಕ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಅದೇ ಅವಾಗ FSL report ಬರ್ಬೋದು ಬೇಡವಾ? ಅವರೇ ಹೇಳಿದ್ರ ಯಾರು ಹೇಳಿದ್ರು ಅಂತ ಹೇಳ್ಕೊಳ್ಳೋದು ಬಿಡೋನು. ಇದ್ರಲ್ಲಿ ಗೊತ್ತಾಗ್ತದೆ ಈ ಪಕ್ಷಪಾತ ನಿಲುವುಗಳು, ಈ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಇರುವಂತ ಒಂದು ಕೃತ್ಯಗಳನ್ನ ನಡೆಸುವಂತದ್ದು, ಇದು ಆಗ್ತಾ ಇರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರದ ಒಂದು ಅನೈತಿಕ ಪತನದ ಅವಧಿಗೆ ಹೋಗಿದ್ದಾರೆ ಅವ್ರು. ಇವತ್ತು
ಜೊತೆಗೆ ಸರ್ ಏನು ಅಂದ್ರೆ ಇವರು ಕೊಲೆ ಮಾಡೋದು ಒಂದು ಕಡೆ ಆದ್ರೆ ಕೊಲೆ ಆದ್ಮೇಲೆ ಅದನ್ನ ರಾಜಾರೋಷವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಾರೆ. Finish, waiting for next wicket ಅಂತೆಲ್ಲ ಪೋಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲೋ ಒಂದು ಕಡೆ ಇವ್ರುಗಳು ಇನ್ನ ಒಂದಷ್ಟು ಪ್ಲಾನ್ಸ್ ಮಾಡ್ಕೊಂಡು ಇಟ್ಕೊಂಡಿದಾರಾ ಅಂತ.
ಆದ್ರೆ ಇವರೊಂದು ಒಂದು ಲಿಸ್ಟ್ ಮಾಡ್ಕೊಂಡಿರ್ತಾರೆ. ಇವರೊಂದು ಲಿಸ್ಟ್ ಮಾಡ್ಕೊಂಡು, ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ಯಾರು ಮುಗಿಸಿದ್ರೆ ಎಷ್ಟು ಪ್ರಚಾರ ಸಿಗ್ತದೆ, ಯಾರು ಮುಗಿಸಿದ್ರೆ ಏನ್ ಅಷ್ಟು ಭಯಭೀತರಾಗ್ತಾರೆ ಅಂತಕ್ಕಂಥ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಕಾಂಗ್ರೆಸ್ನವರು ಕೆಲವು, ಇವಾಗ ನಮ್ಮ ಅವನ ಯಾರೋ ಒಂದು ಕುಕ್ಕರ್ ಬಾಂಬ್ ಇಟ್ಟ, ಕುಕ್ಕರ್ ಬಾಂಬ್ ಇಟ್ರೆ cooker bomb my brother, all are my brother ಅಂತ ಕೂಗಾಡ್ತಕ್ಕಂಥ ನಮ್ಮ ಉಪಮುಖ್ಯಮಂತ್ರಿಗಳು DK Shivakumar ಅಂತ ಅವರಿದ್ದಾರೆ. ಅಲ್ಲೆಲ್ಲ ಗಾಂಜಾ ಹೊಡಿತಾರೆ, ಅವರೆಲ್ಲ ಒಂದು ಅಷ್ಟು ಜನ ಸಾಯಿಸ್ತಾರೆ ನಮ್ಮ ಬೆಂಗಳೂರಲ್ಲಿ ಅಂದಾಗ ಅದನ್ನ ಅವರೆಲ್ಲ ನಮ್ಮ ಬ್ರದರ್ಸ್ ಅಂತಾರೆ. ಇಲ್ಲಿ ನಮ್ಮ ಅಖಂಡ ಶ್ರೀನಿವಾಸ ಮೂರ್ತಿ MLA, ಅವ್ರದೇ ಪಕ್ಷದ MLA ಮನೆ ನುಗ್ಗಿ ಚುಟ್ಟಾಕಿ ಪೊಲೀಸ್ ಸ್ಟೇಷನ್ ಧ್ವಂಸ ಮಾಡಿ ಸಾವಿರಾರು ಜನ ವಿಕೃತಿ ನಡೆಸಿದಾಗ ಅವರೆಲ್ಲ ಅಮಾಯಕರ್ರಿ ಅಂತ ಮಾತಾಡ್ತಾರೆ. ಇವ್ರು ಯಾರು ಈ ಮಾತಾಡಿದವ್ರು ಯಾರು? ಬೇರೆ ಯಾರು ಅಲ್ಲ, ಅವ್ರದೇ ಪಕ್ಷದ ಒಬ್ಬ ಮುಖಂಡರುಗಳು ಮಾತಾಡಿದಂಥವ್ರು ಒಬ್ಬ MLA ವಿರುದ್ಧವಾಗಿ.
ಇದೆಲ್ಲ ಗಮನಿಸಿದಾಗ ಏನು ಅನ್ಸುತ್ತೆ ಅಂದ್ರೆ ಈ ಒಂದು ಪಾಪ ಕೃತ್ಯ ಮಾಡುವಂತ ಜನರಿಗೆ ಧೈರ್ಯ, ಏನು ಒಂದು 3 ತಿಂಗಳು ಜೈಲಲ್ಲಿ ಇರ್ತೀವಾ, ಈಚೆಗೆ ಬರ್ತೀವಿ ಬಿಡು, ಮುಗ್ಸೋಣ, ಭಯೋತ್ಪಾದಕ ಮಾಡೋಣ. ಇದು ಆಂತರಿಕ ಭಯೋತ್ಪಾದಕ ಚಟುವಟಿಕೆ ಕುಮ್ಮಕ್ಕು ಕೊಡ್ತಕ್ಕಂತ ಒಂದು ನಮ್ಮಲ್ಲಿರ್ತಕ್ಕಂಥ ತುಕಡೆ ತುಕಡೆ ಗ್ಯಾಂಗ್ಗಳವಲ್ಲ, ಇವು ಮಾಡ್ತಾ ಇರ್ತಕ್ಕಂಥದ್ದು. ಈ ತುಕಡೆ ತುಕಡೆ ಗ್ಯಾಂಗ್ಗಳಿಗೆ ಮಟ್ಟ ಹಾಕ್ಬೇಕಾದ್ರೆ ಮೊದಲು ನಮ್ಮ ಮನೆಯಲ್ಲಿರ್ತಕ್ಕಂಥ ಕೆಟ್ಟ ಹುಳುಗಳನ್ನೆಲ್ಲ ಮೊದಲು ಹುಡುಕಿ ಹುಡುಕಿ ಅದನ್ನ ಆಚೆ ಹಾಕ್ಬೇಕು. ನಾವೆಲ್ಲ ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನ ದೇಶ ಸಾಧಿಸೋದಲ್ಲ. ಅದಕ್ಕೆ ಮೋದಿ ಅವರು ಇವತ್ತು ಪ್ರಾರಂಭ ಮಾಡಿರೋದು ಅಲ್ಲಿಂದನೇ ಪ್ರಾರಂಭ ಮಾಡಿದ್ದಾರೆ. ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೆ ಅವ್ರನ್ನೆಲ್ಲ ಹಿಡಿದು ಅವರ ಮನೆಗಳ ಧ್ವಂಸನೂ ಮಾಡಿದ್ರು. ಇನ್ನೂ ಹಿಡಿತಾರೆ, ಇನ್ನೂ ಹಿಡಿತಾರೆ, ಇನ್ನೂ ಹಿಡಿತಾರೆ. ಅವ್ರಿಗೆ ಬೆಂಬಲಿತ ವ್ಯಕ್ತಿಗಳು ಹಿಡಿತಾರೆ. ಅದಕ್ಕೆ AICC ಅಧ್ಯಕ್ಷರು ಇಮಿಡಿಯೇಟ್ ಆಗಿ ರಿಯಾಕ್ಷನ್ ಮಾಡಿದ್ರು. ಯಾರಾದ್ರೂ ನೀವು ಕಾಶ್ಮೀರ ವಿಷಯದಲ್ಲಿ ಯಾರೋ ಒಬ್ರು ಮಾತಾಡಬಾರ್ದು, ಭಾರತ ಒಂದೇ ಅಖಂಡ ಅನ್ನೋ ಮಾತು ಅವ್ರು ಹೇಳ್ತಾರೆ. ಅದ್ರ ಪಕ್ಕದಲ್ಲೇ ಒಬ್ಬರು ನಿಂತಿದ್ರು, ಮಾಜಿ ಅಧ್ಯಕ್ಷರು, ಯುವರ ನಾಯಕ, ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು. ಅವರು ಒಂದು 5 ಕೆಜಿ ಹರಳೆಣ್ಣೆ ಕುಡಿದಿರ್ಬೋದು, ಅಷ್ಟು ಮುಖ, ಅವ್ರ ಮುಖ ಅಷ್ಟು ಸಪ್ಪೆ ಆಗ್ಬಿಟ್ಟಿತ್ತು. ಯಾವಾಗೂ ಕಾಂತಿಯುಕ್ತವಾಗಿ ಏನೋ ಎಲ್ಲ ಕಿಚ್ಚಾಡ್ಕೊಂಡು ಮಾತಾಡ್ತಾ ಇದ್ರು. ಖರ್ಗೆ ಅವರು ಈ ಹೇಳಿಕೆ ಕೊಡುವಾಗ ಪಕ್ಕದಲ್ಲೇ ಇದ್ರು. ನಾವು ಮೀಡಿಯಾದಲ್ಲಿ ಅವ್ರ ಮುಖನ ಸೈಕಾಲಜಿ ಸ್ಟಡಿ ಮಾಡ್ತಾ ಇದ್ವಿ. ಅವ್ರು ಎಲ್ಲೋ ಒಂದ್ ಕಡೆ ಆ ಒಂದು ಸಮಾಜಕ್ಕೆ ಅನ್ಯಾಯ ಆಗ್ತದೆ, ಅಯ್ಯೋ ನಾನು ವಂಶಸ್ಥರಿಗೆ ಅನ್ಯಾಯ ಆಗ್ತದೆ, ನಮ್ಮ ಪೂರ್ವಿಕರಿಗೆ ಅನ್ಯಾಯ ಆಗ್ತದೆ, ನಮ್ಮ ಪೂರ್ವಿಕರಿಗೆ ಬೆಂಬಲಿಸಿದವರಿಗೆ ಅನ್ಯಾಯ ಆಗ್ತದೆ ಅಂತಕ್ಕಂಥ ಭಾವನೆ ಅವ್ರ ಮುಖದಲ್ಲಿ ಇತ್ತೇವಿನ. ವಿಷಾದ ನಮ್ಮ ಕನ್ನಡ ಭಾರತದ ಒಗ್ಗಟ್ಟಿನ ಬಗ್ಗೆ ಆಗ್ಲಿ, ಭಾರತದಲ್ಲಿ ಇರ್ತಕ್ಕಂಥ ಹಿಂದೂಗಳ ಬಗ್ಗೆ ಆಗ್ಲಿ, ಭಾರತದಲ್ಲಿ ಇರ್ತಕ್ಕಂಥ ನಾಗರಿಕರ ಪರವಾಗಿ ಅವ್ರ ಕಾಳಜಿ ಅನ್ನೋದು ಇಲ್ವೇ ಇಲ್ಲ.
ಖಂಡಿತ
ಇದನ್ನ ಹೇಳಿ
ಖಂಡಿತ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡೋದಕ್ಕೆ. ಇಂಥವರ ವಿರುದ್ಧ ಒತ್ತಾಯ ಏನ್ ಮಾಡ್ತೀರಾ ಅಂತ ಕೊನೆಯದಾಗಿ?
ಕೊನೆಯದಾಗಿ ಇವರನ್ನ ರಾಜ್ಯ ಸರ್ಕಾರ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಕೇಂದ್ರ ಸರ್ಕಾರನೇ ಸೋಮೋಟೋ ಕೇಸ್ ತಗೊಂಡು ಇವ್ರು NIಗೆ ಒಪ್ಪಿಸಿ ಸೋಮೋಟೋ ಕೇಸ್ ತಗೊಳಕ್ ಸುಪ್ರೀಂ ಪವರ್ ಇದೆ ಕೇಂದ್ರ ಸರ್ಕಾರಕ್ಕೆ. ರಾಜ್ಯ ಸರ್ಕಾರ ಒಂದೇ ಅಲ್ಲ ರಾಜ್ಯಕ್ಕೆ ಕಂಟ್ರೋಲ್ ಮಾಡೋದು, ಲ್ಯಾಂಡ್ ಆರ್ಡರ್. ಸೋಮೋಟೋ ಕಿತ್ತ ಇಂಥ ಕೇಸಲ್ಲಿ ಸೋಮೋಟೋ ಕೇಸ್ ತಗೊಂಡು ಅವ್ರ ಹಿಂದೆ ಯಾರಿದ್ದಾರೆ, ಅವ್ರಿಗೆ ಫೋನ್ ಯಾರು ಮಾಡಿದ್ರು, ಯಾರು ಇದ್ರ ಹಿಂದೆ ಕುಮ್ಮಕ್ಕು ಕೊಟ್ರು, ಒಂದು ಕಾರ್ ಬಂತು, ಇನ್ನೊಂದು ಕಾರ್ ಸಪೋರ್ಟ್ ನಿಂತಿತ್ತು, ಇನ್ನೊಂದ್ ಎರಡು ಕಾರ್ ಹೊರಗಡೆ ನಿಂತಿದ್ವು ಅನ್ನೋ ಮಾಹಿತಿನೂ ಇದೆ. ಇದನ್ನೆಲ್ಲ ಪತ್ತೆ ಹಚ್ಚಿ ಇವರು ಬೇರೆಗಳನ್ನ ಹುಡ್ಕೊಂಡು ಹೋದ್ರೆ ಕರೆಕ್ಟ್ ಆಗಿ ಗೊತ್ತಾಗ್ತದೆ ಯಾರು ಭಯೋತ್ಪಾದಕ ಬೆಂಬಲ ಕೊಟ್ಟಿದ್ದಾರೆ ಅಂತ. ಇವ್ರನ್ನ ಫಸ್ಟ್ ಪತ್ತೆ ಹಚ್ಚೋ ಕೆಲಸ ಕೇಂದ್ರ ಸರ್ಕಾರವೇ ಸೋಮೋಟೋ ಕೇಸ್ ತಗೋಬೇಕು ಇದಕ್ಕೆ.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮುಖಂಡರಾದಂತಹ ಚೀನಾ ರಾಮು ಅವರು ಕೂಡ ಈ ಘಟನೆಯನ್ನ ಖಂಡಿಸ್ತಾ ಇದ್ದಾರೆ. ನಮ್ಮಲ್ಲಿ ಈ ರೀತಿ ಘಟನೆಗಳು ನಡೀತಾ ಇರ್ತವೆ, ಆದ್ರೆ ಯಾರಿಗೂ ಕೂಡ ಭಯ ಅನ್ನೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಆ ರೀತಿ ಮಾಡ್ಬಿಟ್ಟಿದೆ ಅಂತ ಸರ್ಕಾರದ ವಿರುದ್ಧ ಕೂಡ ಒಂದಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಇಂಥವ್ರನ್ನ ಮಟ್ಟ ಹಾಕುವಂತ ಕೆಲಸವನ್ನ ಮಾಡ್ಬೇಕು ಅಂತ ಕೂಡ ಒತ್ತಾಯಿಸಿದ್ರು.